ಬೇಕೇ ಬೇಕು, ಪ್ರಾಣ ಬಿಟ್ಟೆವು, ಪ್ರಾಣ ಬಿಟ್ಟೆವು, ಪ್ರಾಣ ಬಿಟ್ಟೆವು. We want justice. We want justice. We want justice. ಯಾತಕ್ಕಾಗಿ ಹೋರಾಟ? We want justice. We want justice. ಬೇಕೇ ಬೇಕು, ಬೇಕೇ ಬೇಕು, ಪ್ರಾಣ ಬಿಟ್ಟೆವು, ಪ್ರಾಣ. We want justice. We want justice. ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು.
ಬೇಕೇ ಬೇಕು, ಬೇಕೇ ಬೇಕು. ಎಲ್ಲಿವರೆಗೆ ಹೋರಾಟ? ಎಲ್ಲಿವರೆಗೆ ಹೋರಾಟ? ಪ್ರಾಣವೂ ಬಿಡೋದಿಲ್ಲ, ಪ್ರಾಣವೂ ಬಿಡೋದಿಲ್ಲ. ಯಾಕಂದ್ರೆ ಸಾಕಷ್ಟು ಜನ
ರಾಜ್ಯ ಅನುದಾನಿತ ಶಾಲಾ ಕಾಲೇಜ್ ಪಿಂಚಣಿ ವಂಚಿತರ ನೌಕರರ ಸಂಘದಿಂದ ಈ ಹೋರಾಟವನ್ನು ಹಮ್ಮಿಕೊಂಡಿದ್ದೇವೆ. ನಮ್ಮ ಪ್ರಮುಖವಾದಂಥ ಬೇಡಿಕೆ ಏನಂತಂದರೆ, ಒಂದು ನಾಲ್ಕು ಎರಡು ಸಾವಿರ ನಂತರ ಯಾರು ಸೇವೆಯಲ್ಲಿ ಸೇರಿದ್ದೇವೆ ಅವರಿಗೆ ಇವತ್ತು ಸರ್ಕಾರ ಪಿಂಚಣಿ ಕೊಡ್ತಾ ಇಲ್ಲ. ನಮ್ಮ ಬೇಡಿಕೆ ಏನಂತಂದರೆ, ಅಲ್ಲಿವರೆಗೆ ಯಾರು ಸೇವೆಗೆ ಸೇರಿದಾರ ಅವ್ರಿಗೆ ಕೊಡ್ತಾ ಇತ್ತು. ಇದು ದಿಢೀರ್ನೆ ಅದನ್ನು ಬಂದ್ ಮಾಡಿದ್ರಿ. ಇನ್ನೊಂದು ಕಡೆ ಮಾನ್ಯ ಸಿದ್ದರಾಮಣ್ಣವರು, ಡಿ ಕೆ ಶಿವಕುಮಾರ್ ಅವರು ಅಧಿಕಾರಕ್ಕೆ ಬಂದರು ಕಳೆದ ಎರಡು ಸಾವಿರ ಇಪ್ಪತ್ತ್ಮೂರರಲ್ಲಿ. ಅವ್ರ ಮ್ಯಾನಿಫೆಸ್ಟೋನಲ್ಲಿ ಏನು ಹೇಳಿದ್ದಾರೆ? ನಾವು ಹೊಸ ಪೆನ್ಷನನ್ನು ತೆಗೆದು ಹಳೆ ಪೆನ್ಷನನ್ನು ಇಂಟ್ರಡ್ಯೂಸ್ ಮಾಡ್ತೀವಿ ಅಂತ ಹೇಳಿದ್ದಾರೆ. ಹಳೆ ಪೆನ್ಷನ್ ನೀವು ಇಂಟ್ರಡ್ಯೂಸ್ ಮಾಡಬೇಕು, ಯಾಕಂತಂದರೆ ನೀವು ಪ್ರಣಾಳಿಕೆಯಲ್ಲಿ ಹೇಳಿ ನೀವು ಅಧಿಕಾರಕ್ಕೆ ಬಂದಿದ್ದೀರಿ, ಯಾವ ಕಾರಣಕ್ಕೂ ನಾವು ಬಿಡೋದಿಲ್ಲ. ನೀವು ತಕ್ಷಣ ನಿಮ್ಮ ಮ್ಯಾನಿಫೆಸ್ಟೋನಲ್ಲಿ ಹಾಕಿ ನೀವು ಅಧಿಕಾರಕ್ಕೆ ಬಂದಿದ್ರಿ, ಆ ಕಾರಣಕ್ಕೆ ನೀವು ಇದನ್ನು ಒ ಪಿ ಎಸ್ ಇಂಟ್ರಡ್ಯೂಸ್ ಮಾಡಬೇಕು. ಒ ಪಿ ಎಸ್ ಇಂಟ್ರಡ್ಯೂಸ್ ಮಾಡಿದರೆ ನಮ್ಮ ಪೆನ್ಷನು ಸಿಗುತ್ತೆ. ಇನ್ನೊಂದು, ಇವತ್ತು ಕಾಲ್ಪನಿಕ ವೇತನ ಒಂದು ಭಾಳ ದೊಡ್ಡದಾದಂಥ ಒಂದು ವಿಷಯ ಆಗಿದೆ. ಕಾ ಯಾರು ಅನುದಾನ ಅನುದಾನಕ್ಕೆ ಅನುದಾನಕ್ಕೆ ಒಳಪಟ್ಟಂಥ ದಿನಾಂಕದಿಂದ ನೀವು ಬರೀ ನಮ್ಗೆ ಸೇವೆಗೆ ಸೇರಿದ ದಿನಾಂಕದಿಂದ ಬೆನಿಫಿಟ್ ಕೊಡ್ತೇವಂದ್ರೆ, ಅದಕ್ಕಿಂತಲೂ ಮುಂಚೆ ಹತ್ತು ವರ್ಷ ಹನ್ನೆರಡು ವರ್ಷ ಸೇವೆ ಸಲ್ಲಿಸಿ ಅವರು ಆ ಒಂದು ಮೆರಿಟದ ಆಧಾರದ ಮೇಲೆ ಮೆರಿಟಲ್ಲಿ ಏನು ಹೇಳ್ತಾರ, ಯಾರು ಅನೇಕ ವರ್ಷ ಅಲ್ಲಿ ಸೇವೆ ಸಲ್ಲಿಸಿದಾರ ಅವ್ರಿಗೆ ಕೈ ಬಿಡಬಾರ್ದು. ಕೈ ಬಿಡಬಾರ್ದು ಅಂತಂದರೆ ನಾವು ಸೇವೆ ಸಲ್ಲಿಸಿದಂಥ ಅವಧಿಗೆ ನೀವು ಪರಿಗಣಿಸಿ ಆ ಕಾಲ್ಪನಿಕ ವೇತನ ಕೂಡ ಕೊಡಬೇಕಂತ ನಮ್ಮ ನ್ಯಾಯಯುತವಾದಂಥ ಬೇಡಿಕೆ ಇದೆ. ಇನ್ನೊಂದು ಭಾಳ ಪ್ರಮುಖವಾದಂತಂದ್ರು, ಸರ್ಕಾರಿ ನೌಕರದಾರಿಗೆ ಇವತ್ತು ಏನಂದ್ರೆ ಜ್ಯೋತಿ ಸಂಜೀವನಿ ಕೊಡ್ತಾ ಇದ್ದಾರೆ. ಆದರೆ ಅದೇ ಅನುದಾನಿತ ಶಾಲಾ ಕಾಲೇಜಿನ ನೌಕರರಿಗೆ ಜ್ಯೋತಿ ಸಂಜೀವನಿ ಕೊಡ್ತಾ ಇಲ್ಲ. ಜ್ಯೋತಿ ಸಂಜೀವನಿ ಕೂಡ ಬಹಳ ಪ್ರಮುಖವಾದಂಥ ಬೇಡಿಕೆ. ಅನೇಕ ವರ್ಷದಿಂದ ನಾವು ಕಾಯ್ತಾ ಇದ್ದೇವೆ. ಕೋವಿಡ್ದ ನಂತರ ಭಾಳಷ್ಟು ನಮ್ಮ ಶಿಕ್ಷಕರು ಕೂಡ ಪ್ರಾಣ ಬಿಟ್ಟಿದ್ದಾರೆ. ಅದಕ್ಕೆ ತಾವು ಜ್ಯೋತಿ ಸಂಜೀವನಿ ಕೂಡ ನಮ್ಗೆ ಕೊಡಬೇಕು ಅಂತ ಹೇಳಿ ಈ ಮೂರು ನಾಲ್ಕು ಪ್ರಮುಖವಾದಂಥ ಬೇಡಿಕೆ ಸ ಪ- ಪರವಾಗಿ ಈ ನಾವು ಹೋರಾಟವನ್ನು ಮಾಡ್ತಾ ಇದ್ದೀವಿ. ಈ ಹೋರಾಟ ನಿಲ್ಲೋದಿಲ್ಲ. ನಮ್ಮ ಕೊನೆ ಉಸಿರಿರುವಾಗೆ ಈ ನ್ಯಾಯಯುತ ಬೇಡಿಕೆ ಈಡೇರಿಸುವವರೆಗೆ ನಾವು ಹೋರಾಟ ಮಾಡ್ತೀವಂತ ಈ ಸಂದರ್ಭದಲ್ಲಿ ಹೇಳಿ ನನ್ನ ಮಾತನ್ನು ಮುಗಿಸ್ತೇನೆ.